The Holy Spirit is always there to help you when the devil is attacking you.
ನಿನಗೆ ಕೃತಜ್ಞತೆ. ಸೈತಾನ ನಿಮಗೆ ಆಕ್ರಮಣ ಮಾಡುವಾಗ ಪವಿತ್ರಾತ್ಮನು ಯಾವಾಗಲೂ ಇರ್ತಾನೆ ನಿಮಗೆ ಸಹಾಯ ಮಾಡಲಿಕ್ಕೆ.
So, we go to the next picture.
ಮುಂದಿನ ಚಿತ್ರ ನೋಡೋಣ.
You see a fire burning. That's the fire of God's holiness burning in our heart.
ನಮ್ಮ ಹೃದಯದಲ್ಲಿ ಈ ಬೆಂಕಿ, ಪವಿತ್ರಾತ್ಮ ಪವಿತ್ರತೆಯ ಬೆಂಕಿ ಉರಿತಾ ಇರುತ್ತೆ.
And you see there, the Lord is pouring the oil of the Holy Spirit in our hearts so that the fire will keep burning.
ನಮ್ಮ ಹೃದಯದಲ್ಲಿ ಈ ಬೆಂಕಿ ಉರಿತಾ ಇರಬೇಕು ಅಂತ ದೇವರ ಆತ್ಮನು ತನ್ನ ಎಣ್ಣೆಯನ್ನು ಸುರಿತಾ ಇದ್ದಾನೆ.
And the devil is pouring water to quench that fire.
ಅದನ್ನ ಅಳಿಸ್ಲಿಕ್ಕೆ, ಆರಿಸ್ಲಿಕ್ಕೆ ಸೈತಾನನು ನೀರನ್ನು ಸುರಿತಾ ಇದ್ದಾನೆ.
Always pouring water to quench the fire in our heart.
ನಮ್ಮ ಹೃದಯದಲ್ಲಿರೋ ಬೆಂಕಿನ ಆರಿಸ್ಲಿಕ್ಕೆ ಅವನು ನೀರನ್ನು ಸುರಿತಾ ಇರ್ತಾನೆ.
The fire of holiness.
ಆ ಒಂದು ಪವಿತ್ರತೆಯ ಬೆಂಕಿ,
The fire of love for Jesus Christ.
ಯೇಸು ಸ್ವಾಮಿಯನ್ನು ಪ್ರೀತಿಸುವಂತ ಪ್ರೀತಿ, ಬೆಂಕಿ, ದೇವರಿಗಾಗಿ ಜೀವಿಸುವಂತ ಆ ಒಂದು ಉತ್ಸಾಹದ ಬೆಂಕಿ, ಯಾವಾಗಲೂ ಆ ನೀರನ್ನು ಸುರಿತಾ ಇರ್ತಾನೆ.
The fire of zeal to live for God. Always pouring water. But the fire is still burning.
ಆದರೆ ಆ ಬೆಂಕಿ ಯಾವಾಗಲೂ ಉರಿತಾ ಇದೆ.
Because this man is open to the Holy Spirit, filling him every day.
ಯಾಕೆ ಅಂದರೆ ಈ ವ್ಯಕ್ತಿ ಪವಿತ್ರಾತ್ಮನಿಗೆ ತನ್ನ ಜೀವಿತವನ್ನು ತೆರೆದಿಟ್ಟಿದ್ದಾನೆ, ಪವಿತ್ರಾತ್ಮನ ಸ್ವೀಕರಿಸಲಿಕ್ಕೆ.
And so much oil is coming in that the water cannot quench that fire.
ಅಷ್ಟೊಂದು ಎಣ್ಣೆ ಸುರಿದು ಬರೋದ್ರಿಂದ ಆ ಒಂದು ನೀರು ಬಿದ್ರೂ ಬೆಂಕಿ ಉರಿತಾ ಇರುತ್ತೆ.
Because the love of God is filling this person's heart.
ಯಾಕೆ ಅಂದರೆ ಆ ಒಂದು ಕರ್ತನ ಪ್ರೀತಿ ಅವನ ಹೃದಯದಲ್ಲಿ ತುಂಬಿ ಬರ್ತಾ ಇದೆ.
It says in Song of Solomon, chapter eight.
ಆ ಒಂದು
Song of Solomon, just before, you know where that is?
ಅಲ್ಲಿ ಪರಮಗೀತೆ ಎಂಟನೇ ಅಧ್ಯಾಯ,
Just before Isaiah.
ಎಂಟನೇ ಅಧ್ಯಾಯ ಯೆಶಾಯದ ಮೊದಲು ಬರುತ್ತೆ.
Psalms, Proverbs, Ecclesiastes, Solomon.
ಕೀರ್ತನೆ, ಜ್ಞಾನೋಕ್ತಿ, ಪ್ರಸಂಗಿ ಮತ್ತು ಪರಮಗೀತೆ.
Song of Solomon, last chapter, chapter eight,
ಎಂಟನೇ ಅಧ್ಯಾಯ ಪರಮಗೀತೆ ಏಳನೇ ವಚನ.
verse seven. Many waters cannot quench the love of God in our heart.
ಜಲದ ರಾಶಿಗಳು ಪ್ರೀತಿಯನ್ನು ನಂದಿಸಲಾರವು.
The love of God in our heart is like a fire.
ಆ ಒಂದು ದೇವರ ಮೇಲೆ ಇರುವಂಥ ಪ್ರೀತಿ ಒಂದು ಬೆಂಕಿಯ ಥರ.
Love for the Lord is like a fire.
ಕರ್ತನಿಗಾಗಿ ಪ್ರೀತಿ ಅದು ಬೆಂಕಿಯಲ್ಲಿರಬೇಕು.
All the water the devil pours cannot quench it.
ಸೈತಾನನು ಸುರಿಯುವಂಥ ಎಲ್ಲ ಜಲರಾಶಿಗಳು ಅದನ್ನು ನಂದಿಸಲಾರದು.
And listen to this, even if he sends a river into that fire, the fire will still keep burning.
ಆ ಒಂದು ಜಲರಾಶಿಗಳು, ಪ್ರವಾಹಗಳು ಅದನ್ನು ಮುಳುಗಿಸಲು ಸಾಧ್ಯ ಇಲ್ಲ.
Because the Holy Spirit is always pouring oil in.
ಯಾಕೆ ಅಂದರೆ ಪವಿತ್ರಾತ್ಮನು ಎಣ್ಣೆಯನ್ನು ಸುರಿತಾ ಇರ್ತಾನೆ.
I was born again sixty years ago nearly.
ನಾನು ಅರವತ್ತು ವರ್ಷ, ಸುಮಾರು ಅರವತ್ತು ವರ್ಷ ವರ್ಷದ ಮೊದಲು ನಾನು ಹೊಸದಾಗಿ ಹುಟ್ಟಿದೆನು.
And God put a fire in my heart.
ನನ್ನ ಹೃದಯದಲ್ಲಿ ದೇವರು ಬೆಂಕಿ ಹಾಕಿದನು.
And through these years, the devil has poured so much water to try and quench it.
ಅದನ್ನು ನಂದಿಸಲಿಕ್ಕೆ ಸೈತಾನನು ಬಹಳಷ್ಟು ನೀರನ್ನು ಸುರಿಸಿದ್ದಾನೆ.
Sometimes I have slipped and fallen,
ನಾನು ಕೂಡ ಬಿದ್ದಿದ್ದೀನಿ ಕೆಲವು ಸಲ.
but the Holy Spirit has kept pouring oil into my heart.
ಆದರೆ ಪವಿತ್ರಾತ್ಮನು ಎಣ್ಣೆಯನ್ನು ಯಾವಾಗಲೂ ಸುರಿಸ್ತಾ ಇದ್ದಾನೆ.
And I can testify that today the fire of God is burning in my heart much more than it was in the past.
ನಾನು ನಿಮಗೆ ಸಾಕ್ಷಿ ಹೇಳಬಹುದು, ಹಿಂದಿನ ದಿವಸ ದಿವಸಗಳಿಗಿಂತ ನನ್ನಲ್ಲಿ ಪವಿತ್ರಾತ್ಮನು ಹೆಚ್ಚು ಬೆಂಕಿಯನ್ನ ಇನ್ನೂ ಹಚ್ತಾ ಇದ್ದಾನೆ ಅಂತ.
May, many of you have heard me preach and known me for many years.
ಬಹಳಷ್ಟು ಜನ ನನ್ನನ್ನು ನೋಡಿದಿರ, ನಾನು ಪ್ರಸಂಗ ಮಾಡೋದನ್ನು ಕೇಳಿದಿರ.
I have not lost my love for Jesus Christ.
ನಾನು ಯೇಸು ಸ್ವಾಮಿಯ ಮೇಲೆ ಪ್ರೀತಿ ನಾನು ಕಳ್ಕೊಂಡಿಲ್ಲ.
I have not lost my passion to serve the Lord.
ಕರ್ತನನ್ನ ಸೇವೆ ಮಾಡುವಂಥ ಆ ಒಂದು ಉತ್ಸಾಹವನ್ನು ಕಳ್ಕೊಂಡಿಲ್ಲ.
And not, not because the devil is not pouring water and keep trying to quench the fire.
ಸೈತಾನನು ನೀರನ್ನು ಸುರಿದು ಕ ನಂದಿಸ್ಲಿಕ್ಕೆ ಪ್ರಯತ್ನ ಮಾಡಿಲ್ಲ ಅಂತ ಅಲ್ಲ, ಆತನು ಪ್ರತಿ ದಿವಸ ಮಾಡ್ತಾ ಇದ್ದಾನೆ.
He's doing, he's doing that every day. But the Holy Spirit is pouring oil and oil, and the fire is burning.
ಆದರೆ ಆದರೆ ಪವಿತ್ರಾತ್ಮನು ತನ್ನ ಎಣ್ಣೆಯನ್ನು ಸುರಿಸ್ತಾ ಇದ್ದಾನೆ ಬೆಂಕಿಯನ್ನು ಹೆಚ್ಚು ಮಾಡಲಿಕ್ಕೆ.
I cannot keep that fire burning.
ನಾನು ಆ ಬೆಂಕಿಯನ್ನು ಉರಿಸ್ಲಿಕ್ಕೆ ಸಾಧ್ಯವಿಲ್ಲ.
But if I humble myself and say, God, give me your grace.
ನನ್ನನ್ನು ನಾನು ತಗ್ಗಿಸ್ಕೊಂಡ್ರೆ, ಕರ್ತನೇ ನಿನ್ನ ಕೃಪೆಯನ್ನು ಕೊಡು ಸ್ವಾಮಿ.
You can pray that prayer.
ನೀವು ಆ ಪ್ರಾರ್ಥನೆ ಮಾಡ್ಬೋದು.
I'm not a special favorite of God.
ನಾನು ಒಬ್ಬ ಬಹಳ ವಿಶೇಷವಾದ ವ್ಯಕ್ತಿ ಅಲ್ಲ ದೇವರಿಗೆ.
Jesus shed his blood for you.
ಯೇಸು ಸ್ವಾಮಿ ನಿಮಗಾಗಿ ಕೂಡ ರಕ್ತ ಸುರಿಸಿದ್ದಾನೆ.
You're also a child of God.
ನೀವು ಕೂಡ ದೇವರ ಮಗನು.
Ask God to fill you every day.
ದೇವರಲ್ಲಿ ಕೇಳಿ ನಿಮ್ಮನ್ನ ಪ್ರತಿ ದಿವಸ ತುಂಬಿಸ್ಲಿಕ್ಕೆ.
Lord, keep the fire of the love of God burning in my heart.
ದೇವರ ಪ್ರೀತಿಯ ಬೆಂಕಿ ನನ್ನ ಹೃದಯದಲ್ಲಿ ಯಾವಾಗಲೂ ಉರಿಯಲಿ ಸ್ವಾಮಿ ಅಂತ.
Help me to love you more than everything else on this earth.
ಅದರ ಅರ್ಥ ಎಲ್ಲದಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿಸುವಂತೆ ಮಾಡು ಸ್ವಾಮಿ.
That's what I keep praying all the time.
ನಾನು ನಾನು ಯಾವಾಗಲೂ ಹೀಗೆ ಪ್ರಾರ್ಥಿಸ್ತಾ ಇರ್ತೀನಿ.
Remember, the Holy Spirit is always there to prevent the devil from quenching that fire.
ನೀವು ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಪವಿತ್ರಾತ್ಮನು ಯಾವಾಗಲೂ ಇರ್ತಾನೆ ಎಣ್ಣೆ ಸುರಿಸ್ಲಿಕ್ಕೆ, ನಿಮ್ಮನ್ನು ಆ ಒಂದು ನಂದಿಸುವಂಥ ನೀರಿನಿಂದ ಕಾಪಾಡಲಿಕ್ಕೆ.
So, finally, I would say, pray to God, Lord, fill me with your Holy Spirit.
ಕಡೆಯದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ದೇವರಲ್ಲಿ ಪ್ರಾರ್ಥಿಸಿ ನನ್ನನ್ನು ಪವಿತ್ರಾತ್ಮನಿಂದ ತುಂಬಿಸುವಂತ,
Baptize me in the Holy Spirit and fire.
ಪವಿತ್ರಾತ್ಮನಿಂದ ಮತ್ತು ಬೆಂಕಿಯಿಂದ ನನ್ನನ್ನು ಅಭಿಷೇಕಿಸು ಸ್ವಾಮಿ.
That's the only way I can live this Christian life.
ಆ ಒಂದೇ ಒಂದು ಮ ರೀತಿಯಲ್ಲಿ ನಾನು ಈ ಕ್ರಿಸ್ತಿಯ ಜೀವಿತವನ್ನು ಜೀವಿಸಬಹುದು ಸ್ವಾಮಿ.
That's what God did for me many years ago.
ಬಹಳ ವರ್ಷದ ಮೊದಲು ದೇವರು ನನಗೆ ಇದನ್ನೇ ಮಾಡಿದ್ದು.
And that fire is burning, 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 burning in my heart even today.
ಇವತ್ತಿನವರೆಗೂ ಆ ಒಂದು ಬೆಂಕಿ ಉರಿತಾನೇ ಇದೆ.
I did not light that fire, God lit it.
ನಾನು ಹಚ್ಚಿದ ಬೆಂಕಿ ಅಲ್ಲ ಅದು, ದೇವರು ಹಚ್ಚಿದ ಬೆಂಕಿ.
And I'm not preserving the fire, God preserves it.
ಅದನ್ನು ಕಾಪಾಡ್ತಾ ಇರುವಂಥ ನಾನಲ್ಲ, ದೇವರು ಕಾಪಾಡ್ತಾ ಇದ್ದಾರೆ.
And I believe He will preserve it until the day He comes back.
ನಾನು ನಂಬ್ತೀನಿ ಆತನು ಬರುವವರೆಗೆ ಆ ಒಂದು ಬೆಂಕಿಯನ್ನು ಕಾಪಾಡ್ತಾನೆ ಅಂತ.
And that can be true for you also.
ಅದು ನಿಮ್ಮ ಜೀವಿತದಲ್ಲೂ ಸತ್ಯ ಆಗೋ ಸಾಧ್ಯತೆ ಇದೆ.
Ask the Lord.
ಆದರೆ ಕರ್ತನಲ್ಲಿ ಕೇಳಿ,
If you ask Him for bread, He will not give you a stone.
ನೀವು ರೊಟ್ಟಿಯನ್ನು ಕೇಳಿದ್ರೆ ಅವನು ಕಲ್ಲನ್ನು ಕೊಡೋದಿಲ್ಲ.
How much more the Heavenly Father will give the Holy Spirit to those who ask Him.
ಹೆಚ್ಚು ಎಷ್ಟು ಹೆಚ್ಚಾಗಿ ಯಾರು ಆತನನ್ನು ಕೇಳ್ತಾರೋ ತಂದೆಯಾದ ದೇವರು ಪವಿತ್ರಾತ್ಮವನ್ನು ಕೊಡ್ತಾನೆ.
You don't have because you don't ask.
ನಿಮ್ಮಲ್ಲಿ ಇಲ್ಲ, ಯಾಕೆಂದ್ರೆ ನೀವು ಕೇಳೋದಿಲ್ಲ.
Oh, you ask once and then you forget about it.
ನೀವು ಒಂದ್ಸಲ ಕೇಳಿ ಅದನ್ನು ಮರ್ತು ಬಿಡ್ತೀರಾ.
You ask and say, Lord, I won't give up until you give me my prayer.
ನೀನು ಕೊಡೋವರೆಗೆ, ನನ್ನ ಪ- ಪ್ರಾರ್ಥನೆಗೆ ಉತ್ತರ ಕೊಡೋವರೆಗೆ ನಾನು ಬಿಡೋದಿಲ್ಲ ಸ್ವಾಮಿ ಅಂತ ಕೇಳಿ.
Let's pray.
ಪ್ರಾರ್ಥಿಸೋಣ.
Heavenly Father, please help us to take seriously what we heard today.
ಪರಲೋಕ ತಂದೆಯೇ, ನಾವು ಕೇಳಿದಂಥ ಮಾತುಗಳು ಗಂಭೀರವಾಗಿ ತೆಗೆದುಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡಿಸು.
We pray in Jesus' name.
ಯೇಸು ಸ್ವಾಮಿಯ ಹೆಸರಲ್ಲಿ ಪ್ರಾರ್ಥಿಸ್ತೇವೆ.
Amen.
Amen.